ಸಲಹೆ ಸಮಿತಿ ಮೀಟಿಂಗಲ್ಲಿ ನಮ್ಮ ನಾರಾಯಣಪುರ ಡ್ಯಾಮ್ನಿಂದ ಡಿಸೆಂಬರ್ ಎರಡರಿಂದ ಏಪ್ರಿಲ್ ಮೂರರವರೆಗೆ ನೀರನ್ನ ಹರಿಸ್ತಕ್ಕಂಥ ಆದೇಶ ಆಗ್ಯದ. ಹದಿನಾಲ್ಕು ದಿವಸ ನೀರು ಬರ್ತದ, ಹತ್ತು ದಿವಸ ಬಂದ್ ಮಾ ಬಂದ್ ಮಾಡಕತ್ತದ. ರೈತರಿಗೋಸ್ಕರ ನಾನು ಇಷ್ಟೇ ರೈತರಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನೀರನ್ನ ಕರೆಕ್ಟಾಗಿ ಯೂಸ್ ಮಾಡಿ. ಯಾಕಂದ್ರೆ ಒಂದೊಂದು ಹನಿ ಹನಿನೂ ಅಷ್ಟೇ ಆ, ಮುಖ್ಯ ಇರ್ತದೆ. ಯಾಕಂದ್ರೆ ವೇಸ್ಟ್ ಆದಾಗ ಮತ್ತೆ ರಿಟರ್ನ್ ಬರಲ್ಲ ಅದು. ಹಂಗಾಗಿ ಅದನ್ನ ಸದುಪಯೋಗ ಪಡಿಸ್ಕೊಂಡು ರೈತರಿಗೆಲ್ಲ ಆ, ಬೆಳೆ ಬೆಳೆಯೋದಕ್ಕೋಸ್ಕರ ಅನುಕೂಲ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಲಹೆ ಸಮಿತಿ ಮೀಟಿಂಗಲ್ಲಿ ನಮ್ಮ ನಾರಾಯಣಪುರ ಡ್ಯಾಮ್ನಿಂದ ಡಿಸೆಂಬರ್ ಎರಡರಿಂದ ಏಪ್ರಿಲ್ ಮೂರರವರೆಗೆ ನೀರನ್ನ ಹರಿಸ್ತಕ್ಕಂಥ ಆದೇಶ ಆಗ್ಯದ. ಹದಿನಾಲ್ಕು ದಿವಸ ನೀರು ಬರ್ತದ, ಹತ್ತು ದಿವಸ ಬಂದ್ ಮಾ ಬಂದ್ ಮಾಡಕತ್ತದ. ರೈತರಿಗೋಸ್ಕರ ನಾನು ಇಷ್ಟೇ ರೈತರಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನೀರನ್ನ ಕರೆಕ್ಟಾಗಿ ಯೂಸ್ ಮಾಡಿ. ಯಾಕಂದ್ರೆ ಒಂದೊಂದು ಹನಿ ಹನಿನೂ ಅಷ್ಟೇ ಆ, ಮುಖ್ಯ ಇರ್ತದೆ. ಯಾಕಂದ್ರೆ ವೇಸ್ಟ್ ಆದಾಗ ಮತ್ತೆ ರಿಟರ್ನ್ ಬರಲ್ಲ ಅದು. ಹಂಗಾಗಿ ಅದನ್ನ ಸದುಪಯೋಗ ಪಡಿಸ್ಕೊಂಡು ರೈತರಿಗೆಲ್ಲ ಆ, ಬೆಳೆ ಬೆಳೆಯೋದಕ್ಕೋಸ್ಕರ ಅನುಕೂಲ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.